Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಶುಕ್ರವಾರದ ದಿನ ನಮ್ಮ ಮನೇಲಿ ಯಾವ ರೀತಿ ಎಲ್ಲ ಬೆಳಗ್ಗೆ ಹೊತ್ತು ಜಂಜಾಟ ಇತ್ತು, ಏನಾಯಿತು ಬೆಳಗ್ಗೆ ಬೆಳಗ್ಗೆನೆ ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಆಯಿತಾ. ಇವತ್ತಂತೂ ಒಂಥರ ಎಡವಟ್ಟಾಯಿತು ಅಂತಲೇ ಹೇಳ್ಬೋದು. ಜೊತೆಗೆ ರೊಟೀನ್ನ ತೋರಿಸ್ತಾ ಇರ್ತೀನಿ. ಒಂದು ಸಣ್ಣ ತಪ್ಪು ಆಗಿರೋದ್ರಿಂದ ಎಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಏನೇನೋ ಮಾಡಿದ್ದಾಯಿತು. ಸೊ ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ನೀವು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕ್ ಮಾಡಿದ ತಕ್ಷಣ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಹತ್ರ ಒಂದು ಹೈ ಪಾಯಿಂಟ್ ಸಿಗುತ್ತೆ. ನಿಮಗೆ ಈ ವಿಡಿಯೋ ನಿಜವಾಗ್ಲೂ ಯೂಸ್ಫುಲ್ ಅಂತ ಅನಿಸಿದ್ರೆ ಹೈ ಪಾಯಿಂಟ್ಸ್ ಕೂಡ ಕೊಡ್ಬೋದು. ಸೊ ಆ್ಯಸ್ ಯೂಶಲ್ ಶುಕ್ರವಾರ ಹೇಗೆ ಅಂದರೆ ಬೆಳಗ್ಗೆ ಬೇಗ ಎದ್ದು ಎದ್ದು ಅಭ್ಯಾಸ ಆಗೋಗಿದೆ. ಐದು ಗಂಟೆಗೆ ಮ್ಯಾಕ್ಸಿಮಮ್ ಐದೂವರೆಗೆಲ್ಲ ಎದ್ಬಿಡ್ತೀನಿ. ಈಗ ವೆಕೇಷನ್ಸ್ ಆಗಿರೋದ್ರಿಂದ ಐದೂವರೆ ಎದ್ದೇಳ್ತಾ ಇರೋದು, ಇಲ್ಲಾಂದರೆ four thirty four forty five ಆ ಥರ ಎಲ್ಲ ಎದ್ದೇಳ್ತಾ ಇದ್ದಿದ್ದು. ಇವತ್ತೂ ಹಾಗೇ ಎಚ್ಚರ ಆಯಿತು. ಎದ್ದು ಡಿಟಾಕ್ಸ್ ಡ್ರಿಂಕ್ ಎಲ್ಲ ಕುಡಿದು ಜೀರಿಗೆ ನೀರು ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ಏನು ಶೂಟ್ ಮಾಡೋದು, ನೆಕ್ಸ್ಟ್ ಟೈಮ್ ಶೂಟ್ ಮಾಡೋಣ ಅಂದ್ಕೊಂಡು ಸರಿ ಬೆಳಗ್ಗೆ ಹೊತ್ತು ನನಗೆ ಮೊಬೈಲ್ ಮುಟ್ಟಕ್ಕೇ ಇಷ್ಟ ಆಗಲ್ಲ. ಟೆರೇಸ್ಗೆ ಹೋಗಿ ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಿ ಬಂದೆ. ಯಾಕೋ ತುಂಬ ಸುಸ್ತಂತ ಅನಿಸ್ತಾಯಿತ್ತು. ಸುಮ್ಮನೆ ಹಾಗೆ ಕೂತ್ಕೊಂಡು ಸ್ವಲ್ಪ ಕೆಲಸ ಮಾಡ್ತಿದ್ದೆ. ಅದು ಇದು ಬಿಡಿಸ್ಕೊಳ್ಳೋದು, ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದು, ಆ ಥರ. ನಿದ್ದೆ ಅಂದರೆ ನಿದ್ದೆ ಬಂದ್ಬಿಡ್ತು. ನಿಮಗೂ ಈ ಥರ ಆಗಿದೆಯಾ ಅಂತ ಹೇಳಿ. ಇನ್ನು ಟೈಮ್ ಎಷ್ಟು ಗೊತ್ತಾ, ಒಂದು ಐದು ಮುಕ್ಕಾಲೋ ಏನೋ ಆರು ಗಂಟೆ ಅಂತ ಅಂದ್ಕೊಳ್ಳಿ. ಆಮೇಲೆ ಹೋಗಿ ಮತ್ತೆ ಮಲ್ಕೊಂಬಿಟ್ಟೆ. ಹಾಗೆ ಸೋಫಾದ ಮೇಲೆ ಮಲಗಿದ್ದೀನಿ ನಾನು. ಅಷ್ಟು ನಿದ್ದೆ ಬರ್ತಾಯಿತ್ತು ನನಗೆ. ಇನ್ನು ಆಗಲ್ಲ ನನ್ನ ಕೈಲಿ ಅಂತ. ಅಯ್ಯೋ, ಗ್ರೀನ್ ಟೀ ಮಾಡ್ಕೊಳ್ಳೋಕ್ಕೂ ನನಗೆ ಎಷ್ಟೊಂದು ಸತಿ ನಿದ್ದೆ ಬರುತ್ತೆ, ಇಲ್ಲ ಅಂತಲ್ಲ. ಯೂಶ್ವಲಿ ಬೆಳಗ್ಗೆ ಹೊತ್ತು ನಮಗೆ ಲೇಡೀಸ್ಗೆ ಅದು ಇದು ಸ್ಟ್ರೈನ್ ಆಗಿರುತ್ತೆ, ನೈಟ್ ಟೈಮ್ ಸರಿಯಾಗಿ ನಿದ್ದೆ ಆಗಿರಲ್ಲ. ಒಂದು ಏಳೆಂಟು ಅವರ್ ಮಲಗಿದ್ರು ಕೆಲವು ಸತಿ ನಿದ್ದೆ ಆಗಿರಲ್ಲ ಅನಿಸುತ್ತೆ. ಕೆಲವು ಸತಿ ಐದು ಗಂಟೆ ಟೈಮ್ ಮಲಗಿದ್ರು ಕೂಡ ಚೆನ್ನಾಗಿ ನಿದ್ದೆ ಆಗಿದೆ ಅಂತ ಅನಿಸ್ತಾ ಇರುತ್ತೆ. ಸೊ ಈ ಥರ ನಿಮಗೂ ಆಗಿದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಈ ಥರನೇ ಎದ್ದು ಮತ್ತೆ ಮಲಗಿದ್ದೀನಿ ಆಯಿತಾ. ಒಂದು ಮುಕ್ಕಾಲು ಗಂಟೆ ಮತ್ತೆ ಮಲಗಿದ್ದೀನಿ. ನೋಡಿದ್ರೆ ಆರು ಮುಕ್ಕಾಲು ಎದ್ದಿದ್ದು. ಅಯ್ಯೋ, ಕ ಫುಲ್ಲು ಟೆನ್ಷನ್ ಆಗೋಯ್ತು, ಹೆಂಗಪ್ಪ ಎಲ್ಲ ಮ್ಯಾನೇಜ್ ಮಾಡೋದು ಅಂತ. ನೆಕ್ಸ್ಟ್ ಸೊ ನೆಕ್ಸ್ಟ್ ಟೆನ್ಷನ್ ಪಡ್ದೇ ಸ್ವಲ್ಪ ಕಾಮಾಗಿ ಥಿಂಕ್ ಮಾಡಿಕೊಂಡು ಸರಿ ಮಾಡೋಣ, ಎಲ್ಲ ಮ್ಯಾನೇಜ್ ಮಾಡೋಣ ನಿಧಾನಕ್ಕೆ ಅಂತ ಅಂದ್ಕೊಂಡು ಸರಿ ತರಕಾರಿ ಎಲ್ಲ ಹಿಂದಿನ ದಿನವೇ ಸ್ವಲ್ಪ ಬಿಡಿಸಿ ಇಟ್ಟಿದ್ದೆ. ಬೆಳ್ಳುಳ್ಳಿ ಬಿಡಿಸಿಟ್ಟಿದ್ದೆ. ಆಮೇಲೆ ಬೀನ್ಸ್ದು ಆ ಕಡೆ ಈ ಕಡೆ ತೊಟ್ಟಿರುತ್ತಲ್ಲ ಅದನ್ನೆಲ್ಲ ಬಿಡಿಸಿ ಕ್ಯಾರೆಟ್ದು ಎಲ್ಲ ಪೀಲ್ ಮಾಡಿಟ್ಟಿದ್ದೆ ಅಷ್ಟೇ. ಯಾಕೆಂದರೆ ನನಗೆ ಕಾನ್ಫಿಡೆಂಟ್ ಇತ್ತು ನಾನು ಬೆಳಗ್ಗೆ ಎದ್ದು ಬೇಗ ಮಾಡಿಕೊಡ್ತೀನಿ ಅಂತ.
ನೋಡಿದ್ರೆ ಇಷ್ಟು ನಿದ್ದೆ ನನಗೆ ಅಷ್ಟು ಎಳಿತಾ ಇತ್ತಲ್ವ, ಹಾಗೆ ಸೋಫಾ ಮೇಲೆ ಸುಮ್ಮನೆ ರಿಲ್ಯಾಕ್ಸ್ ಮಾಡೋಣ ಅಂತ ಕೂತ್ಕೊಂಡು ಹಾಗೆ ಮಲಗಿಬಿಟ್ಟಿದ್ದೀನಿ. ಆಮೇಲೆ ಎದ್ದು ಹೆಂಗೆ ಮ್ಯಾನೇಜ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಮುಂದೆ ನೋಡ್ತಾ ಹೋಗಿ. ಫಸ್ಟ್ ನಾನು ಹೇಳಬೇಕು ಅಂದರೆ ಅಡುಗೆನೇ ಫಸ್ಟ್ ಮಾಡಿದ್ದಿದ್ದು. ನೀವು ನೋಡ್ಬೋದು, ನಾನಿದು ಯಾವಾಗ ಗೊತ್ತಾ, ಏಳು ಕಾಲು ಏಳುವರೆಗೇನೋ ಇದು ನಾನೆಲ್ಲ ಪೂಜೆ ಮಾಡ್ತಿರೋದು. ಫಸ್ಟ್ ಅಡುಗೆ ಮಾಡಿಬಿಟ್ಟೆ ನಾನು, ಯಾಕೆಂದರೆ ಹೋಗ್ತಾರೆ ಡ್ಯೂಟಿಗೆ ಅಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಏನೋ ಒಂದು ಮಾಡೋಕ್ಕಿಂತ ಸ್ವಲ್ಪ ಚೆನ್ನಾಗೇ ಬಾಕ್ಸಿಗೆಲ್ಲ ಕಟ್ಟಿ ಮಾಡಬೇಕಲ್ವ, ಅದಕ್ಕೇ ಫಸ್ಟ್ ಅಡುಗೆನೇ ಮಾಡಿದ್ದೀನಿ. ಬಟ್ ವೀಡಿಯೋಗೆ ಅಂತ ಫಸ್ಟು ನಿಮಗೆಲ್ಲ ರಂಗೋಲಿ ಇಷ್ಟ ಆಗುತ್ತೆ ಅಂತ ಫಸ್ಟು ರಂಗೋಲಿ ಹಾಕಿದ್ದೀನಿ ಅಷ್ಟೇ. ಹೇಗಿದೆ ಹೊಸ್ಲು ಪೂಜೆ ಎಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಆಯಿತು. ಕೆಲವು ಸತಿ ಹಾಗೆ ಇರುತ್ತಲ್ಲ, ನಾವು ಎಷ್ಟೇ ಪ್ಲ್ಯಾನ್ ಮಾಡಿಕೊಂಡು ಪ್ರಿಯಾರಿಟೈಸ್ ಮಾಡಿಕೊಂಡ್ರು ಕೂಡ ಈ ರೀತಿ ಎಡ್ವರ್ಟ್ ಆಗಿಬಿಡುತ್ತೆ. ಯೂಶ್ವಲಿ ಹಾಗೆ ಅಂದ್ಕೊಂಡಿರ್ತೀನಿ, ಹಿಂದಿನ ದಿನವೇ ಪ್ಲ್ಯಾನ್ ಮಾಡಿರ್ತೀನಿ. ಇವತ್ತು ಅಂದ್ಕೊಂಡಿದ್ದು ಸೊಪ್ಪಿತ್ತು ಆಯಿತಾ, ಸೊಪ್ಪು ಫ್ರೆಶ್ಶಾಗಿ ತಂದಿದ್ದರು, ಜೊತೆಗೆ ಹೆಸರು ಕಾಳು ಮತ್ತು ಹೀರೆಕಾಯಿ ಇತ್ತು, ಅದನ್ನೆಲ್ಲ ಹಾಕಿ ಬಸ್ಸಾರು ಮಾಡೋಣ, ಆಮೇಲೆ ಪಲಾವ್ ಮಾಡೋಣ, ತುಂಬ ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತ ಅಂದ್ಕೊಂಡು ಮಲಗಿದ್ದಿತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಚೆನ್ನಾಗೇ ಆಗ್ತಿತ್ತು. ಒಳ್ಳೆ ವಾಕ್ ಮಾಡಿದೆ, ಇನ್ಫ್ಯಾಕ್ಟ್ ನೀಟಾಗಿ ವಾಕ್ ಮಾಡಿದೆ, ಚೆನ್ನಾಗಿ ಅನಿಸ್ತು, ತುಂಬ ಸ್ವೆಟ್ಟು ಆದೆ, ಚೆನ್ನಾಗಿ ಅನಿಸ್ತಾಯಿತ್ತು. ಸರಿ ಆಮೇಲೆ ಬಿಡಿಸೋಣ ಅಂತ ಹೋಗ್ಬಿಟ್ಟು ಈ ಥರ ಎಲ್ಲ ಆಗೋಯ್ತು ಕತೆ. ನನಗಂತೂ ಆಗ್ತಿರೋ ಟೆನ್ಷನಿಗೆ ಆಮೇಲೆ ಆ ಟೆನ್ಷನ್ ಆಗುತ್ತೆ, ಒಂದು ಐದು ನಿಮಿಷ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಡುತ್ತೆ. ಆಮೇಲೆ ಕಾಮ್ ಡೌನ್ ಆಗಿ ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಥಿಂಕ್ ಮಾಡಿಕೊಂಡು ಆಮೇಲೆ ಆ ಥರ ಮಾಡಿದ್ದಾಯಿತು. ನೆಕ್ಸ್ಟ್ ಈಗ ರಂಗೋಲಿ ಎಲ್ಲ ಅಡುಗೆ ಎಲ್ಲ ಮಾಡಾದಮೇಲೆ ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ನಮಗೆ ಕೆಲವು ಸತಿ ಅಡುಗೆ ಮನೇಲಿ ತುಂಬ ಕಷ್ಟ ಆಗೋದು ಏನು ಗೊತ್ತಾ, ಕೆಲವು ಸತಿ ತುಂಬ ಸಾಮಾನು ಇದ್ಬಿಟ್ರು ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಏನೋ ಪಾತ್ರೆಗಳಿರ್ಬೋದು, ಗ್ಲಾಸ್ಗಳು, ಸೌಟ್ಗಳು, ಸ್ಪೂನ್ಗಳು ಅವಶ್ಯಕತೆಗಿಂತ ಜಾಸ್ತಿ ಇರುತ್ತಲ್ವ, ಆಗ ಸಿಕ್ಕಾಪಟ್ಟೆ ಕೆಲಸ ಅನಿಸ್ತು ನನಗೆ. ಹಿಂದಿನ ದಿನ ಹಾಗೆ ಆಗಿದ್ದಿತ್ತು, ಇನ್ನೊಂದು ಸ್ವಲ್ಪ ಎತ್ತಿಡಬೇಕು, ಒಂದು ಸಿಕ್ಸ್ಟಿ ಪರ್ಸೆಂಟ್ ಎತ್ತಿಟ್ಟಿದ್ದೀನಿ, ಇನ್ನೂ ಇರಲಿ ಅಂತ ಸ್ವಲ್ಪ ಕೆಳಗಡೆ ಇಟ್ಕೊಂಡಿದ್ದೀನಿ, ಅದೂ ಬೇಡ ಅನಿಸ್ಬಿಡ್ತು. ಯಾಕೆಂದರೆ ಇರೋದೇ ನಾಲ್ಕು ಐದು ಜನಕ್ಕೆ ಅಷ್ಟೊಂದು ಏನಕ್ಕೆ ಸಾಮಾನು ಅಂತ ಅಂದ್ಕೊಂಬಿಟ್ಟು, ಸೊ ಅದನ್ನು ಎತ್ತಿಡಬೇಕು ನೆಕ್ಸ್ಟು. ಈಗ ಅದು ಡೀಕ್ಲಟರ್ ಮಾಡಿದಷ್ಟು ಮೈಂಡಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕಡಿಮೆ ಸಾಮಾನು ಆ ಥರ ಎಲ್ಲ ಇರುತ್ತಲ್ವ, ಅಷ್ಟರಲ್ಲೇ ಅಡುಗೆ ಮಾಡ್ಕೋತೀವಿ, ಅಷ್ಟರಲ್ಲೇ ಪಾತ್ರೆ ತೊಳಿತೀವಿ, ಅಷ್ಟೇ ನೀಟಾಗಿ ಇಟ್ಕೋಬೋದು. ಜಾಸ್ತಿ ಜಾಸ್ತಿ ಇಟ್ಕೊಂಡ್ರೆ ತಲೆ ಕೆಟ್ಟೋಗುತ್ತೆ. ಇವತ್ತೂ ಅಷ್ಟೇ ಅಷ್ಟೊಂದು ನನಗೆ ಸಾಮಾನುಗಳಷ್ಟಿದೆ, ಕೆಲವು ಸತಿ ನಮಗೆ ಬೇಕಾಗಿರೋದೇ ಸಿಗಲ್ಲ, ಆ ಥರ ಆಗ್ತಾಯಿರುತ್ತೆ. ನೆಕ್ಸ್ಟ್ ಇವತ್ತು ನನಗೆ ಇನ್ನೂ ರಿಯಲೈಸ್ ಆಗಿತ್ತು ಟೈಮ್ ಮ್ಯಾನೇಜ್ಮೆಂಟ್ ಎಷ್ಟು ಇಂಪಾರ್ಟೆಂಟು ಅಂತ. ಮಲಗಿದ್ದಿದ್ದೆ ಟ್ವೆಲ್ ಓ ಕ್ಲಾಕು ಆಯಿತಾ. ಹಸ್ಬೆಂಡ್ ಅವ್ರದ್ದೆಲ್ಲ ಡ್ರಾಮಾ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ವಲ್ಪ ಹೇಳಿದ್ನಲ್ಲ ಕ್ಯಾರೆಟು ಬೀನ್ಸು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮಲಗಿದ್ದಿದ್ದೆ ಟ್ವೆಲ್ ಓ ಕ್ಲಾಕು. ಮೇ ಬಿ ಅದಕ್ಕೆ ಅನಿಸುತ್ತೆ ಸರಿಯಾಗಿ ನಿದ್ದೆ ಆಗಿಲ್ಲ. ಅದು ಮಕ್ಕಳ ಜೊತೆ ಲೂಡೋ ಆಡಿಕೊಂಡು ಮತ್ತು ಸ್ನೇಕ್ ಆ್ಯಂಡ್ ಲ್ಯಾಡರು ಇದೆಲ್ಲ ಆಟ ಆಡಿಕೊಂಡು ಮಲಗೋಷ್ಟರಲ್ಲೇ ಹನ್ನೆರಡು ಗಂಟೆ ಆಗೋಯಿತು. ಮೇ ಬಿ ಅದಕ್ಕೆ ನಿದ್ದೆ ಸರಿಯಾಗಿ ಆಗಿಲ್ಲ ಅಂತ ಅನಿಸ್ತಾ ಇರುತ್ತೆ. ತುಂಬ ಡ್ರೌಸಿನೆಸ್ಸು, ಒಂಥರ ತಲೆನೋವು ಬಂತು. ಅರ್ಧ ಗಂಟೆ ಮಲಗಿ ಎದ್ದಾದ್ಮೇಲೂ ಕೂಡ ತುಂಬ ತಲೆನೋವು ಬರ್ತಿತ್ತು. ಆಮೇಲೆ ಸರಿ ಇದು ಯಾಕೋ ಸರಿ ಹೋಗಲ್ಲ ಅಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ, ಈಗ ಶುಕ್ರವಾರ ಬೇರೆ, ಮತ್ತೆ ಮಲ್ಗೋಕ್ಕೂ ಆಗಲ್ಲ. ಸರಿ ಇದನ್ನೆಲ್ಲ ಅಡುಗೆ ಮಾಡಾದಮೇಲೆ ಫಸ್ಟು ಪೂಜೆ ಎಲ್ಲ ಮಾಡಿಬಿಡೋಣ, ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೆ ಆಯಿತು, ಅಡುಗೆ ಮಾಡಿಬಿಟ್ಟು ರಿಲ್ಯಾಕ್ಸ್ ಮಾಡಿಕೊಂಡ್ರೆ ಆಯಿತು ಅಂದ್ಕೊಂಡು ಅದಕ್ಕೆ ಈಗ ರಂಗೋಲಿ ಎಲ್ಲ ಮಾಡ್ತಾಯಿದ್ದೀನಿ. ಟೈಮ್ ಮ್ಯಾನೇಜ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ನೋಡಿ. ನಾವು ಎಷ್ಟು ಗಂಟೆಗೆ ಎದ್ದೇಳ್ತೀವಿ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಎಷ್ಟು ಗಂಟೆಗೆ ಮಲಗ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಬಾಡಿ ಸ್ಟ್ರೈನ್ ಆಗಿರುತ್ತೆ, ನಿಮ್ಗೆ ಅನ್ಸಿರುತ್ತೆ ಬೆಳಗ್ಗೆ ಹೊತ್ತು ಎದ್ದೇಳಬೇಕು, ಎಲ್ಲ ಟೈಮ್ ಸರಿಗೆ ಆ್ಯಕ್ಟಿವ್ ಆಗಿರಬೇಕು, ಲೇಸಿಯಾಗಿ ಆಗಬಾರ್ದು ಅಂತ. ಬಟ್ ನಿಮ್ಮ ನಮ್ಮ ಬಾಡಿನೂ ಸಪೋರ್ಟ್ ಮಾಡಬೇಕಲ್ವ ಕೆಲವು ಸತಿ. ಸೊ ಅದಕ್ಕೆ ಬಾಡಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ನಮ್ಮ ಹೆಲ್ತ್ನ ಎಷ್ಟು ಇಂಪಾರ್ಟೆಂಟ್ ಕೊಟ್ಟು ನೋಡ್ಕೋತೀವೋ, ನಮ್ಮ ಬಾಡಿನ ಎಷ್ಟು ಆ್ಯಕ್ಟಿವ್ ಆಗಿ ನೋಡ್ಕೋತೀವೋ ಅಷ್ಟು ನಮಗೆ ನಾವು ಅಂದ್ಕೊಂಡಿರೋ ಕೆಲಸನ ಮೇ ಬಿ ಮನೇಲೇ ಇರ್ಬೋದು, ಕೆರಿಯರ್ಲು, ಪ್ರೊಫೆಷ್ನಲ್ ಯಾವುದನ್ನ ಆಗಿರ್ಬೋದು, ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ನನಗೆ ಇವತ್ತು ಆ ಥರ ಅನಿಸ್ತು ಆಯಿತಾ. ಎಲ್ಲ ಕೆಲಸ ಮುಗಿಸಿ ಏನೇನು ಮಾಡಿದೆ ಗೊತ್ತಾ? ಎದ್ದು ಈಗ ಡಿಟಾಕ್ಸ್ ಡ್ರಿಂಕ್ ಕುಡಿದೆ, ಜೀರಿಗೆ ನೀರು, ಆಮೇಲೆ ವಾಕಿಂಗ್ ಮಾಡಿ ಮಲಗಿದ್ದೀನಿ. ಮತ್ತೆ ಎದ್ದು ಪಲಾವ್ ಮಾಡಿ ಮುಂದೆ ತೋರಿಸ್ತೀನಿ ಆಯಿತಾ. ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿ, ಆಮೇಲೆ ಎಲ್ಲ ತರಕಾರಿ ಕಟ್ ಮಾಡ್ಕೊಂಡಿದ್ದು ಎಲ್ಲ ಹಿಂದಿನ ದಿನ ನಾನು ಏನೂ ಮಾಡ್ಕೊಂಡಿಲ್ಲ, ಜಸ್ಟ್ ಬೀನ್ಸ್ದು ಆ ಕಡೆ ಈ ಕಡೆ ಬಿಡಿಸಿ ಕ್ಯಾರೆಟ್ನ ಪೀಲ್ ಮಾಡಿದ್ದಿದ್ದು ಅಷ್ಟೇ. ಆಮೇಲೆ ಮೊಸರು ಬಜ್ಜಿ ಮಾಡಿ ಅವ್ರಿಗೆ ಬಾಕ್ಸಿಗೆ ಆ್ಯಪಲ್ಲು, ಬನಾನಾ, ಕ್ಯೂಕಂಬರ್, ಸೌತೆಕಾಯಿ ಅದೆಲ್ಲನೂ, ಬಾಳೆಹಣ್ಣು ಅದೆಲ್ಲ ಪ್ಯಾಕ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ, ನೆಕ್ಸ್ಟ್ ಕಸ ಗುಡಿಸಿ ನೆಲ ಒರೆಸಿ ಹೊರಗಡೆ ಹೊಸ್ಲೆಲ್ಲ ನೀಟಾಗಿ ಮಾಡಿ, ಆಮೇಲೆ ಹೊರಗಡೆ ಏನದು ಅಂಗಳ ಎಲ್ಲ ನೀಟಾಗಿ ಸಾರಿಸಿ. ಸೊ ನೀವು ಕೇಳ್ತಾ ಇರ್ತೀರಲ್ವ, ನೀವು ಹೊರಗಡೆ ಕ್ಲೀನ್ ಮಾಡಲ್ವಾ ಹಾಗೆ ಹೀಗೆ ಅಂತ, ಹೊರಗಡೆನೂ ರಂಗೋಲಿ ಹಾಕ್ತಿರ್ತೀನಿ. ಬಟ್ ನನಗೆ ಅದು ಮುಂದೆ ಎಷ್ಟು ಗಾಳಿ ಮತ್ತು ತುಂಬ ಸ್ಲೋಪು, ಅಲ್ಲಿ ರಂಗೋಲಿ ಹಾಕಿದ್ರು ನೀವು ನಂಬಲ್ಲ, ಒನ್ ಅವರು ಅದು ಉಳಿಯಲ್ಲ, ಅಷ್ಟು ಗಾಳಿ ಬರ್ತಾ ಇರುತ್ತೆ, ಫುಲ್ ರಂಗೋಲಿ ಅಳ್ಸೋಗೋಗಿರುತ್ತೆ, ಆ ಥರ ಇರುತ್ತೆ. ಅದಕ್ಕೆ ಬೇಕು ಅಂತಲೇ ನಾನು ಇಲ್ಲಿ ಪಾರ್ಕಿಂಗ್ ಏರಿಯಾದಲ್ಲಿ ಈ ಥರ ರಂಗೋಲಿದು ಒಂದು ಏರಿಯಾ ಮಾಡ್ಕೊಂಡಿರೋದು. ಮನೆ ಮುಂದೆ ನನಗೆ ರಂಗೋಲಿ ಯಾವಾಗಲೂ ಇರಲೇಬೇಕು ಅಂತ ಇಲ್ಲಿ ಮಾಡ್ಕೊಂಡಿರೋದು. ಹೊರಗಡೆ ಈಗ ನೋಡಿ ಹಾಕಿ ಹಾಕಿದ್ದೀನಲ್ಲ, ಸೊ ಇದೊಂದು ಒನ್ ಅವರು ಇರಲ್ಲ, ಗಾಳಿಗೆ ಫುಲ್ಲು ರಂಗೋಲಿ ಹಿಟ್ಟೆಲ್ಲ ಹಾರೋಗಿರುತ್ತೆ, ಆ ಥರ ಆಗಿರುತ್ತೆ. ಆಮೇಲೆ ಸ್ಲೋಪ್ ನೋಡ್ಬೋದಲ್ವ, ನಿಂತ್ಕೊಂಡು ಹಾಕೋದೂ ತುಂಬ ಕಷ್ಟ ಅದು. ಅದು ಗಾಡಿಯೆಲ್ಲ ಮೂಮೆಂಟಿಗೆ ಈಸಿ ಆಗಲಿ, ಆಮೇಲೆ ರೋಡ್ ರೈಸ್ ಆಗುತ್ತೆ, ಅದು ರೈಸ್ ಮೇಲೆ ಬಂದಾಗ ಈ ಇದು ಕರೆಕ್ಟಾಗಿ ಆಗುತ್ತೆ ಅಂತ ಆ ಇಂಟೆನ್ಷನಲ್ಲಿ ಈ ಥರ ಸ್ಲೋಪ್ ಥರ ಮಾಡಿಸಿದ್ದು. ಸೊ ಸರಿ ಆಯಿತು ಅಂತ ನೋಡ್ತಾ ಇರ್ಬೋದು. ನಿದ್ದೆ ಇನ್ಫ್ಯಾಕ್ಟ್ ತಲೆ ತುಂಬ ನೋವ್ತಿತ್ತು ನನಗೆ. ಕರೆಕ್ಟಾಗಿ ನಿದ್ದೆ ಆಗಿಲ್ಲ ಅಂದರೆ ಮೈಗ್ರೇನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ವಲ್ಪ ಹಿಂದೆ ಎಲ್ಲ ನೋವ್ತಾ ಇತ್ತು ನೋಡಿ. ಆರು ಮುಕ್ಕಾಲು ನಾನು ಹೇಳಿದ್ನಲ್ಲ, ಫಸ್ಟು ಅಡುಗೆ ಮನೆಗೆ ಆರೂವರೆಗೆ ಎದ್ದಿದ್ದಿದ್ದು ನಾನು. ಆರು ಮುಕ್ಕಾಲಿಗೆ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಹಾಕಿ ಮುಖ ತೊಳೆದು ಆರು ಮುಕ್ಕಾಲಿಗೆ ಅಂತ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಅಲ್ಲಿ ಕ್ಲಾಕ್ ನೋಡ್ಬೋದು ನೀವು. ಜಸ್ಟ್ ಆಗಲೇ ನೀವು ನೋಡಿ ಕರೆಕ್ಟಾಗಿ ಒಂದು ಅರ್ಧ ಗಂಟೆ ಮೂವತ್ತೈದು ನಿಮಿಷದಲ್ಲಿ ಎಲ್ಲ ಮುಗಿಸ್ಬಿಟ್ಟೆ ನಾನು. ಎಲ್ಲ ನೋಡಿ ಫಸ್ಟ್ ಕ್ಯಾರೆಟ್ ಕಟ್ ಮಾಡ್ಕೊತಾ ಇದ್ದೀನಿ, ನಿಮ್ಮ ಮುಂದೆನೇ ಕಟ್ ಮಾಡ್ಕೊತಾ ಇದ್ದೀನಿ. ಯಾವುದು ಏನು ಹಿಂದಿನ ದಿನ ಏನೋ ಮಾಡ್ಕೊಂಡಿದ್ದು ಆ ಥರ ಎಲ್ಲ ಏನೂ ಇಲ್ಲ. ಕ್ಯಾರೆಟು, ಬೀನ್ಸು ಮತ್ತು ಏನದು ಫಸ್ಟು ಕೊತ್ತಂಬರಿ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಪುದೀನ ಸೊಪ್ಪು ಆಮೇಲೆ ವೀಡಿಯೋದಲ್ಲಿ ಅದು ತೋರಿಸಿದ್ದೀನಿ ನೋಡಿ. ಎಲ್ಲ ಸುಮ್ಮನೆ ಇಟ್ಟಿದ್ದೀನಿ ನಾನು ಅದಕ್ಕೆ. ಅದು ನೋಡಿ ನಾನು ಲೈಟಿಂಗು ಅರೇಂಜ್ ಮಾಡಿಲ್ಲ, ಸ್ವಲ್ಪ ಕತ್ಲು ಕತ್ಲಾಗೇ ಇದೆ. ಯಾಕೆಂದರೆ ಅಷ್ಟು ಆರಾಮಾಗಿ ಐದು ಗಂಟೆಗೆ ಎದ್ದು ನೀಟಾಗಿ ಶೂಟ್ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದು. ಬಟ್ ಈಗ ನಾನು ಫಸ್ಟ್ ಇಂಟೆನ್ಷನ್ ಪ್ರಿಯಾರಿಟೈಸ್ ಮಾಡ್ಕೋಬೇಕು ಕೆಲಸನ. ಈಗ ಫಸ್ಟು ವೀಡಿಯೋ ಮಾಡೋದ ಲಂಚ್ ಬಾಕ್ಸ್ ರೆಡಿ ಮಾಡೋಣ ಅಂತ ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಸುಮ್ಮನೆ ಹಾಗೆ ಇಟ್ಟಿದ್ದೀನಿ. ಆಮೇಲೆ ಲೈಟಿಂಗು ಸ್ವಲ್ಪ ಎಲ್ಲ ಒಂದು ಲೆವೆಲ್ಗೆ ಅಡುಗೆ ಒಂದು ಮುಕ್ಕಾಲು ಭಾಗ ಆಗ ಆಗಿದೆ ಅಂದಾಗ ಬಂದು ನೋಡಿದೆ ಹೆಂಗೆ ರೆಕಾರ್ಡ್ ಆಗ್ತಿದೆ ಅಂತ. ಆಮೇಲೆ ಅಯ್ಯೋ ಲೈಟಿಂಗ್ ಸರಿ ಇಲ್ವಲ್ಲ ಅಂದ್ಕೊಂಡು ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡೆ. ನಿಮಗೂ ಅದನ್ನೆಲ್ಲ ತೋರಿಸ್ತಾ ಹೋಗ್ತೀನಿ. ಇನ್ಫ್ಯಾಕ್ಟ್ ಯೂಟ್ಯೂಬು ಅದು ಇದು ಅಂತೀವಪ್ಪ, ಎಷ್ಟು ಕಷ್ಟ ಗೊತ್ತಾ, ಅದನ್ನು ಆ್ಯಂಗಲ್ಸ್ ಚೇಂಜ್ ಮಾಡಬೇಕು, ಎಡಿಟ್ ಮಾಡಬೇಕು. ಬಟ್ ತುಂಬ ಇಷ್ಟಪಟ್ಟು ಮಾಡಿದ್ರೇ ಮಾಡೋಕ್ಕೆ ಸಾಧ್ಯ ಇದು, ಇಲ್ಲಾಂದರೆ ಆಗಲ್ಲ. ನನಗೆ ವೀಡಿಯೋ ರೆಕಾರ್ಡಿಂಗು, ಎಡಿಟಿಂಗು, ನಿಮ್ಮ ಜೊತೆ ಎಲ್ಲ ಇಂಟ್ರಾಕ್ಷನ್ಸು ಅದೊಂಥರ ಬಾಂಡಿಂಗ್ ಥರ ಬೆಳೆದೋಗುತ್ತೆ ಯೂಟ್ಯೂಬ್ ಅನ್ನೋದು. ಬಟ್ ತುಂಬ ಕಷ್ಟ. ಕೆಲವರೆಲ್ಲ ಏನಕ್ಕೆ ಮಾಡೋಕ್ಕೆ ಹೋಗ್ತೀರಾ ಕಷ್ಟ ಆದರೆ ಅಂತ, ಯಾವುದು ಈಸಿಯಾಗಿ ಬರಲ್ಲ ಆಯಿತಾ. ನೀವು ಮನೇನ ನೀಟಾಗಿ ಇಟ್ಕೋಬೇಕು ಅಂದರೆ ಈಸಿಯಾಗಿ ಆಗುತ್ತಾ? ಹಾಗಂತ ಏನಕ್ಕೆ ಇಟ್ಕೋತೀರಾ ಅಂದರೆ ಆ ಥರ ಅಲ್ಲ, ಯಾವುದನ್ನ ಅಷ್ಟೇ ಕಷ್ಟಪಟ್ಟರೆ ನನಗೆ ಅದಂತೂ ತುಂಬ ಕ್ಲಾರಿಟಿ ಗೊತ್ತಾಗ್ಬಿಟ್ಟಿದೆ. ಎಷ್ಟೊಂದು ಜನ ಕೇಳ್ತಿರ್ತಾರೆ ನನ್ನ ಫ್ರೆಂಡ್ಸ್, ಏನಕ್ಕೆ ಅಷ್ಟು ಕಷ್ಟಪಡ್ತೀಯ ನೀನು, ಏನಕ್ಕೆ ಅಷ್ಟು ಕಷ್ಟಪಡ್ತೀಯಾ, ಹೊರಗಡೆನೂ ಕೆಲ್ಸಕ್ಕೆ ಹೋಗ್ತೀಯಾ, ಮನೇಲೂ ಅಷ್ಟು ದೊಡ್ಡ ಮನೆ ಇದೆ, ಎಷ್ಟು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಮಕ್ಳಿಗೆ ಓದಿಸ್ಬೇಕಾಗತ್ತೆ, ಇನ್ನು ಎಷ್ಟೊಂದು ಎಷ್ಟೊಂದು ಕೆಲಸ ಇರ್ತವೆ ಆಯಿತಾ, ಅದೆಲ್ಲ ಹೇಳೋಕ್ಕೂ ಆಗಲ್ಲ ಯೂಟ್ಯೂಬಲ್ಲಿ. ಆಮೇಲೆ ಜೊತೆಗೆ ಯೂಟ್ಯೂಬ್ ಅಂದರೆ ನಾಲ್ಕೈದು ಅವರು, ನೀವು ಒಂದು ಇಪ್ಪತ್ತು ನಿಮಿಷ ವೀಡಿಯೋ ನೋಡ್ತೀರಾ ಅಂದರೆ ಒಂದು ಫೋರ್ ಫೈವ್ ಅವರ್ಸ್ ಅದಕ್ಕೆ ಟೈಮ್ ಆಗಿರುತ್ತೆ. ಎಡಿಟ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ಆಮೇಲೆ ಅದಕ್ಕೆ ಆ್ಯಂಗಲ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಶೂಟ್ ಮಾಡೋದು, ಏನು ಶೂಟ್ ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಳ್ಳೋದು, ಇದೆಲ್ಲ ಇರುತ್ತೆ. ಬಟ್ ಯಾವುದು ಈಸಿ ಅಲ್ಲ ಅಲ್ವಾ, ಎಲ್ಲ ಕಷ್ಟನೇ. ಕಷ್ಟಪಟ್ರೇ ಏನೋ ಒಂದು ಇದು. ಬಟ್ ಆ ಕಷ್ಟನ ನಾವು ಯಾವಾಗ ಇಷ್ಟಪಟ್ಟು ಮಾಡ್ತೀವಲ್ವ, ಸ್ವಲ್ಪ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರುತ್ತೆ, ಎಲ್ಲ ಬ್ಯಾಲೆನ್ಸ್ ಆಗೋದು. ಕೆಲವು ಸತಿ ನಾನು ವೀಡಿಯೋ ಹಾಕಲ್ಲ, ಏನಕ್ಕೆ ಅಂದರೆ ಮನೇಲಿ ತುಂಬ ಕೆಲಸ ಇರುತ್ತೆ. ಯೂಟ್ಯೂಬ್ ಮಾಡೋದಕ್ಕಿಂತ ತುಂಬ ಇಂಪಾರ್ಟೆಂಟ್ ಕೆಲಸ ಇದ್ದರೆ ನಾನು ಅಷ್ಟೊಂದು ವೀಡಿಯೋ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಈಗ ಫೋರ್ ಫೈವ್ ಅವರ್ಸ್ ಅಂದರೆ ಯೋಚನೆ ಮಾಡಿ, ಕೆಲವು ಸ ಮಿನಿಮಮ್ ಅಂದರೂ ಎರಡು ಮೂರು ಅವರು ಮಿನಿಮಮ್ ಒಂದು ಹತ್ತು ನಿಮಿಷ ವೀಡಿಯೋ ಹಾಕಬೇಕು ಅಂದರೆ ಎರಡು ಮೂರು ಅವರ್ ಟೈಮ್ ತೊಗೊಳುತ್ತೆ ಅದು. ಏಕೆಂದರೆ ಶೂಟ್ ಮಾಡ್ಕೋಬೇಕು, ಅದು ಎಡಿಟ್ ಮಾಡಬೇಕು, ವಾಯ್ಸ್ ಓವರ್ ಕೊಡಬೇಕು, ಅದಕ್ಕೆ ತಮ್ನೇಲ್ ಮಾಡ್ಕೊ, ಅದು ಅಪ್ಲೋಡ್ ಮಾಡೋದೇ ಒನ್ ಅವರ್ ಆಗುತ್ತೆ ಅದು. ಸೊ ಕೆಲವು ಸತಿ ನೆಟ್ವರ್ಕ್ ಸಿಗಲ್ಲ, ಅಲ್ಲಿ ಎಲ್ಲ ಮೊಬೈಲೆಲ್ಲ ಇಡೋಕ್ಕೆ ಹೋಗಬೇಕು. ಅದೆಲ್ಲ ನಿಮಗೆ ಬೇಕಾದ್ರೆ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಯಾರಾನ ಎಷ್ಟೊಂದು ವ್ಲಾಗರ್ಸ್ ನೋಡ್ತಾರೆ. ಸುಮ್ ಆ್ಯಕ್ಚುಲಿ ಕೆಲವರೆಲ್ಲ ನಾನು ನೋಡ್ತಾ ಇರೋ ನನ್ನ ಸಬ್ಸ್ಕ್ರೈಬರ್ಸ್ ಲಿಸ್ಟಲ್ಲಿ ಎಷ್ಟೊಂದು ಜನ ವ್ಲಾಗರ್ಸು ಇದ್ದಾರೆ. ನಿಮ್ಗೆ ಹೆಲ್ಪ್ ಆಗುತ್ತೆ ಅಂದರೆ ಹೇಳಿ, ನಾನು ಅದನ್ನು ತೋರಿಸ್ತೀನಿ ನಿಮಗೆ, ನಾನು ಹೆಂಗೆ ಶೂಟ್ ಮಾಡ್ತೀನಿ, ಹೆಂಗೆ ಎಡಿಟ್ ಮಾಡ್ತೀನಿ ಅಂತ ಎಲ್ಲ. ಬೇಕಾ ನಿಮಗೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಹಂಗಂಗೆ ಕೆಲಸ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಾಲು ಗಂಟೆಯಲ್ಲಿ ನಾನು ಆಲ್ಮೋಸ್ಟ್ ಇಟ್ಬಿಡ್ತೀನಿ ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು ಆ ತರಕಾರಿ ಎಲ್ಲ ಕಟ್ ಮಾಡಿ ಎಣ್ಣೆ ಹಾಕಿ ಫ್ರೈ ಮಾಡೋಕೆ ಇಟ್ಬಿಡ್ತೀನಿ. ಯಾವ್ದನ ಪಲಾವು, ರೈಸ್ ರೆಸಿಪಿ ಏನಾದರೂ ಅಷ್ಟೇ, ಚೆನ್ನಾಗಿ ಎಣ್ಣೆಲಿ ತರಕಾರಿ, ಸೊಪ್ಪು, ಟೊಮ್ಯಾಟೊ ಇದೆಲ್ಲ ಚೆನ್ನಾಗಿ ಫ್ರೈ ಆದರೆ ಅದ್ರ ಫ್ಲೇವರ್ಸ್ ಎಲ್ಲ ಪಲಾವ್ಗೆ ಬರುತ್ತೆ. ಸೊ ಅದಕ್ಕೇ ಚೆನ್ನಾಗಿ ಫ್ರೈ ಆಗಲಿ ಅಂತ ಲೋ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೀನಿ. ಜೊತೆಗೆ ಈಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಾಯಿ, ಎರಡು ಈರುಳ್ಳಿ ಹಾಕಿದ್ದೀನಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಏಲಕ್ಕಿ ಒಂದು ನಾಲ್ಕರಿಂದ ಐದು ಹಾಕಿದ್ದೀನಿ. ಇದು ಏಲಕ್ಕಿ ಪಲಾವ್ಗೆ ಮೇನಾಗಿ ಏಲಕ್ಕಿ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನೀವು ಹೋಟೆಲ್ ಸ್ಟೈಲಲ್ಲಿ, ಮದುವೆ ಮನೆ ಸ್ಟೈಲಲ್ಲಿ ಬೇಕು ಅಂದರೆ ಏಲಕ್ಕಿ ಮತ್ತು ಸೋಂಪು ಇವೆರಡನ್ನ ಚೆನ್ನಾಗಿ ಹಾಕಿ ರುಬ್ಬಿ. ಇವತ್ತು ನಾನು ಸೋಂಪು ಹಾಕಿಲ್ಲ, ಜಸ್ಟ್ ಏಲಕ್ಕಿ ಒಂದು ಹಾಕಿದ್ದೆ. ಆ ಥರ ಚೆನ್ನಾಗಿರುತ್ತೆ ಫ್ಲೇವರೆಲ್ಲ.
ಆಮೇಲೆ ಎಣ್ಣೆ ತುಪ್ಪ ಎರಡೂ ಬಳಸ್ತೀನಿ, ಚೆನ್ನಾಗಿರುತ್ತೆ ಫ್ಲೇವರೆಲ್ಲ ಅಂದ್ಕೊಂಡು. ಆಮೇಲೆ ಈಗ ಜಸ್ಟ್ ಫಸ್ಟ್ ಪಲಾವ್ ಎಲ್ಲನೂ ಹಾಕಿಲ್ಲ, ಎಣ್ಣೆ ಹಾಕಿ ಬೀನ್ಸು ಕ್ಯಾರೆಟು ಹಾಕ್ಬಿಟ್ಟು ಅದು ಚೆನ್ನಾಗಿ ಫ್ರೈ ಆಗಿತ್ತು. ಈಗ ಟೊಮ್ಯಾಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಇಷ್ಟೇ. ಆಮೇಲೆ ಪುದೀನ ಇನ್ನೂ ಬಿಡಿಸ್ಕೊಂಡಿಲ್ಲ, ಆಮೇಲೆ ಬಿಡಿಸ್ಕೊಳ್ಳೋಣ ಅಂತ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹೆಂಗಿದ್ರೂ ಮಸಾಲೆ ಹಾಕಿದ್ನಲ್ಲ, ಸೊ ಅದನ್ನು ಫ್ರೈ ಆಗ್ತಾಯಿರಲಿ, ಎಲ್ಲ ಹಸಿದೇ ಹಾಕಿರ್ತೀವಲ್ವ, ಅದಕ್ಕೆ ಆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮಲ್ಲಿ. ಅನ್ನದಷ್ಟೇ ಒನ್ ಅವರ್ ಆಗುತ್ತೆ ಅಂತ ನಾನು ಅಡುಗೆ ಮಾಡಿದರೆ ಒನ್ ಅವರಲ್ಲಿ ಮುಗಿಸ್ತಾ ಇದ್ದೆ. ಈಗ ಬರೀ ತಿಂಡಿ ಮಾಡಿದ್ದಿದ್ದು, ಜೊತೆಗೆ ಸಲಾಡ್ ಥರ ಸೌತೆಕಾಯಿ ಮತ್ತು ಫ್ರೂಟ್ಸು ಬಂದು ಬಾಳೆಹಣ್ಣು ಮತ್ತು ಆ್ಯಪಲ್ಲು ಎಲ್ಲ ಬ್ಯಾಲೆನ್ಸ್ಡೇ. ಯಾವಾಗಲೂ ಏನೇ ಬ್ಯುಸಿ ಇದ್ದರೂ ಕೂಡ ನಾನು ಬ್ಯಾಲೆನ್ಸ್ಡಾಗೆ ಎಲ್ಲ ಇದು ಮಾಡ್ಕೋತೀನಿ. ವಾರ ವಾರಕ್ಕೊಂದು ಸತಿ ಅಥವಾ ನಾಲ್ಕು ದಿನಕ್ಕೊಂದು ಸತಿ ಹೋಗ್ಬಿಟ್ಟು ತರಕಾರಿ ಅದು ಇದು ಎಲ್ಲ ತಗೊಬರ್ಬೇಕಾದ್ರೆ ಫ್ರೂಟ್ಸು ತೊಗೊಂಬಂದ್ಬಿಡ್ತೀನಿ. ಸೊ ಹೋಗ್ತಾ ಬರ್ತಾ ಮಕ್ಳಿಗೂ ಕೊಡ್ತಾ ಇರ್ತೀನಿ. ಎಲ್ಲ ಹಾಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು. ಎಷ್ಟೇ ಜಂಜಾಟ ಇದ್ದರೂ ಎಲ್ರದ್ದು ಕಷ್ಟನಪ್ಪ, ನನ್ನದೇ ಅಂತಲ್ಲ, ಎಲ್ಲರೂ ಅವ್ರವ್ರ ಕಷ್ಟ ಪಡ್ತಾನೆ ಇರ್ತಾರೆ. ಬಟ್ ನಾವುಗಳು ತೋರಿಸ್ಕೋತೀವಿ ಯೂಟ್ಯೂಬಲ್ಲಿ, ಕೆಲವ್ರು ತೋರಿಸ್ಕೊಳ್ಳಲ್ಲ. ನಮಗಿಂತ ಜಾಸ್ತಿ ಕಷ್ಟಪಡೋರು ನಮ್ಮ ಸಬ್ಸ್ಕ್ರೈಬರ್ಸೇ ಎಷ್ಟೊಂದು ಜನ ಇರ್ತಾರೆ. ಬಟ್ ಏನೇ ಕಷ್ಟ ಆದರೂ ಕೂಡ ಆಗುತ್ತೆ, ನಮ್ಮ ಕೈಲಾಗುತ್ತೆ, ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ಅಂದ್ಕೊಂಡು ಅಂದ್ಕೊಂಡು ಪಾಸಿಟಿವ್ ಆಗಿ ಮಾತಾಡಿಕೊಂಡು ಕೆಲಸ ಮಾಡಿಕೊಂಡ್ರೆ ಬೇಗ ಬೇಗ ಈಸಿಯಾಗಿ ಆಗೋಗುತ್ತೆ. ಮತ್ತು ನನಗನ್ಸೋದೇನು ಅಂದರೆ ಸ್ಮಾರ್ಟ್ ಕುಕ್ಕಿಂಗ್ ಇಂಪಾರ್ಟೆಂಟು. ಎಲ್ಲ ಜಂಜಾಟನ ಎಷ್ಟು ದಿನ ನನಗೆ ಎಷ್ಟು ಸತಿ ಅಂತೀನೋ ನಮ್ಮ ಅಮ್ಮನ ಜೊತೆ ಹೇಳ್ತಾನೆ ಇರ್ತೀನಿ, ಅಮ್ಮ ಈ ಅಡುಗೆ ಮಾಡೋದು ಯಾರು ಕಂಡುಹಿಡಿದ್ರು ಏನು ಕತೆನೋ ಅಂತ. ಮಾಡು ತೊಳಿ ಮಾಡು ತೊಳಿ ಇದೇ ಆಗೋಗುತ್ತೆ. ಅಷ್ಟು ಕಟ್ ಮಾಡು, ಅಷ್ಟು ಬಿಡಿಸ್ಕೊ, ಸೊಪ್ಪೆಲ್ಲ ಬಿಡಿಸ್ಕೊ, ಅದು ಎಷ್ಟು ಚೆನ್ನಾಗಿರುತ್ತೆ ಬಸ್ಸಾರು ಸೊಪ್ಪು ಸಾರು ಎಲ್ಲ ತಿನ್ನೋಕ್ಕೆ. ಬಟ್ ಅದನ್ನು ಬಿಡಿಸ್ಬೇಕು ಅಂದರೆ ಒಂದು ಮುಕ್ಕಾಲು ಗಂಟೆ, ಅದರಲ್ಲಿ ಇಷ್ಟೊಂದು ಮಣ್ಣು ಮತ್ತು ಏನದು ಹುಲ್ಲು ಅದೆಲ್ಲ ಇರುತ್ತೆ. ಮತ್ತು ಎಷ್ಟೊಂದು ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಟೈಮ್ ಆಗುತ್ತೆ. ಯಾರು ಕಂಡುಹಿಡಿದ್ರಪ್ಪ ಈ ಊಟ ಮಾಡೋದು ಅಂತ ಅನಿಸ್ಬಿಡುತ್ತೆ ಕೆಲವು ಸತಿ. ಎಲ್ರಿಗೂ ಆ ಥರ ಅನಿಸುತ್ತೆ ಆಯಿತಾ. ಯಾ ರೇರ್, ತುಂಬ ರೇರ್, ಇಷ್ಟಪಟ್ಟು ಎಲ್ಲ ಮಾಡ್ತೀವಿ. ಬಟ್ ನಾವು ಮನುಷ್ಯರಲ್ವ, ನಮಗೂ ಸುಸ್ತಾಗುತ್ತೆ, ಫೀಲಿಂಗ್ಸ್ ಅಂತ ಇರುತ್ತೆ. ಆಗ ಅನ್ಸೋದು ಅಯ್ಯೋ ಯಾರಪ್ಪ ಈ ಥರ ಎಲ್ಲ ಮಾಡ್ತಾರೆ ಅಂತ. ಈಗ ನೋಡಿ ಆ್ಯಕ್ಚುಲಿ ನೈಟ್ ಎಷ್ಟು ಕಿಚನ್ನ ಕ್ಲೀನ್ ಮಾಡಿ ಉಜ್ಜಿ ಉಜ್ಜಿ ಅದು ಸೋಪೆಲ್ಲ ಹಾಕಿ ಒಂದು ಡಿ ಐ ವೈ ಮಾಡ್ಕೊಂಡಿದ್ದೀನಿ. ನೀರು, ಲಿಕ್ವಿಡ್ ಸೋಪು ಮತ್ತು ಸ್ವಲ್ಪ ವಿನಿಗರ್ನ ಹಾಕಿ ಡಿ ಐ ವೈ ಥರ ಮಾಡ್ಕೊಂಡಿದ್ದೀನಿ. ಅದು ಪಳಪಳ ಅಂತ ಚೆನ್ನಾಗಿ ಇದಾಗುತ್ತೆ. ಚಿಮ್ನಿ ಎಲ್ಲ ಉಜ್ಜಿ ಎಲ್ಲ ಮಾಡಿದ್ದೆ ನೋಡಿ. ಬೆಳಗ್ಗೆ ಹಾಕೋಷ್ಟರಲ್ಲಿ ಆ ಕೌಂಟರ್ ಟಾಪ್ ಯಾವ ಲೆವೆಲ್ಗೆ ಆಗೋಗಿದೆ ಅಂದರೆ, ಎಲ್ಲರ ಮನೆಯದು ಅದೇ ಕತೆ. ನಾವೇನೋ ನಾವೇನೋ ಎಕ್ಸ್ಟ್ರಾ ಮಾಡ್ತೀವಿ ಅಂತಲ್ಲ, ಬಟ್ ಒಬ್ಬರನ್ನ ನೋಡಿ ಒಬ್ಬರು ಮೋಟಿವೇಟ್ ಮಾಡ್ಕೋತೀವಿ. ನಾವು ಯಾವಾಗ ಕೆಲಸ ಮಾಡೋಕ್ಕೆ ಮೂಡಿರಲ್ವೋ ಆಗ ಬೇರೆಯವ್ರದ್ದು ವೀಡಿಯೋಸು ಬೇರೆಯವ್ರ ಜೊತೆ ಮಾತಾಡ್ಕೊಂಡಾಗ, ಈಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ. ಸೊ ಆಗ ನಮಗೂ ಮೋಟಿವೇಶನ್ ಆಗುತ್ತೆ. ಯಾವಾಗಲೂ ಅಷ್ಟೇ, ಯಾವಾಗನ ಯಾರಾದರೂ ಕೆಲಸ ಮಾಡೋದು ನೋಡ್ತಾ ಇದ್ದರೆ ನಮಗೂ ಮೋಟಿವೇಶನ್ ಆಗುತ್ತೆ, ಮಾಡಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೆ ವ್ಲಾಗಿಂಗು ಅದೆಲ್ಲ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಸೊ ನೆಕ್ಸ್ಟ್ ಈಗ ಹಾಲು ಹಾಕ್ಕೊಡ್ತಾಯಿದ್ದೀನಿ. ಮಕ್ಕಳಿನ್ನ ಮಲಗಿದ್ರು. ನಾನು ಹೇಳಿದ್ನಲ್ಲ ಲೇಟ್ ನೈಟು ಸ್ವಲ್ಪ ಆಟಾಡ್ಕೊಂಡು ಕೂತಿದ್ವಿ ಮಾತಾಡಿಕೊಂಡು ಅಂತ, ಅದಕ್ಕೆ ಅವ್ರು ಇನ್ನೂ ಮಲಗಿದ್ರು ಒಂದು ಏಳು ಹತ್ತುವರೆಗೂ.
ಆಮೇಲೆ ಏಳು ಮುಕ್ಕಾಲು ಹಂಗೆ ಎದ್ರು ಅವರು. ನೆಕ್ಸ್ಟ್ ಈಗ ಹಾಲು ಹಾಕ್ಕೊಡ್ತಾಯಿದ್ದೀನಿ. ಆಮೇಲೆ ಈಗ ಒಂದು ಲೆವೆಲಿಗೆ ಆಯ್ತಲ್ವ ಪಲಾವು, ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆಗಿದೆ, ಒಂದು ಸಲ ರಿಲ್ಯಾಕ್ಸ್ ಆಯಿತು. ಈಗ ನಾನು ಕ್ಯಾಮ್ರಾ ನೋಡ್ಕೊಂಡಿದ್ದಿದ್ದು. ಫಸ್ಟ್ ನನಗೇನು ಪ್ರಿಯಾರಿಟಿ ಯಾವಾಗ್ಲೂ ಅಷ್ಟೇ, ಕೆಲಸ ಎಷ್ಟೊಂದಿರುತ್ತೆ ಮನೇಲಿ, ಹೇಗೆ ಯಾವ್ದು ಫಸ್ಟ್ ಮಾಡ್ಕೋಬೇಕು, ಯಾವ್ದು ನೆಕ್ಸ್ಟ್ ಮಾಡ್ಕೋಬೇಕು, ಯಾವ್ದು ಮಾಡ್ದೇನೂ ನಿಧಾನಕ್ಕೆ ಮಾಡಿಕೊಂಡ್ರೂ ಪರವಾಗಿಲ್ಲ, ಈ ಥರದ್ದೆಲ್ಲ ಥಿಂಕ್ ಮಾಡಿಕೊಂಡು ಕೆಲಸ ಮಾಡಿಕೊಂಡ್ರೆ ಮಾಡ್ಕೋಬೋದು ಅಂತೀವಿ. ಯಾವ ಕಂಪ್ನಿ ನಡೆಸ್ಬೋದು, ಈ ಹೌಸ್ ವೈಫ್ ಕೆಲಸ ಇದೆಯಲ್ಲ ತುಂಬ ಕಷ್ಟ ನನಗೆ. ಇನ್ಫ್ಯಾಕ್ಟ್ ಕೆಲಸ ಹೋಗೋರಿಗೆ ಮನೇಲಿರಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ಓಡಾಡು ಇದೇ ಜಂಜಾಟ ಆಗುತ್ತೆ ನೋಡಿ. ಈಸಿ ಅಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತಾಗುತ್ತಲ್ವ, ಬೆಳಗ್ಗೆ ನಾಲ್ಕೂವರೆಯಿಂದ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಮಾಡ್ತಾನೇ ಇರ್ತೀವಿ. ಒಂದು ಒನ್ ಅವರ್ ಒಂದೂವರೆ ಅವರ್ ಪಕ್ಕಕ್ಕೆ ಇಡ್ಬೋದು ಅಷ್ಟೇ, ಸುಮ್ಮನೆ ಕೂತಿರೋದು, ಕಾಫಿ ಕುಡಿಯೋದು, ಇಂಥದ್ದೆಲ್ಲ ಸ್ವಲ್ಪ ಪಕ್ಕಕ್ಕಿಟ್ಟರೆ ಮಾಡ್ತಾನೇ ಇರ್ತೀವಿ ಕೆಲಸ. ಹೊರಗಡೆನೂ ಮಾಡ್ತಿರ್ತೀವಿ, ಕಾಲೇಜ್ಗೆ ಹೋದಾಗ ಮನೇಲೂ ಮಾಡ್ತಿರ್ತೀವಿ. ನಮ್ಗೆ ಅನ್ಸೋದು ನನಗೆ ರಜಾ ಬಂದಾಗ ಅಯ್ಯೋ ನೆಮ್ಮದಿಯಾಗಿ ಮನೇಲಿರ್ಬೋದಲ್ವ ಅಂತ. ಅದು ಹೊಸ ಮನೆನಾ, ನನಗೆ ಇಷ್ಟ ಆಗ್ತಿತ್ತು ಹೊಸ ಮನೇಲಿ ಇರ್ಬೇಕು, ನನಗೆ ಅದು ಫೀಲ್ ಮಾಡ್ಕೋಬೇಕಲ್ವ. ಒಂದೊಂದು ರೂಮು ಇನ್ಫ್ಯಾಕ್ಟ್ ನಮ್ಮ ಮನೇನ ನಾನು ನೆಟ್ಟಗೆ ಒಂದೊಂದು ಕಾರ್ನರು ಗೊತ್ತಿರಲಿಲ್ಲ. ಇನ್ಫ್ಯಾಕ್ಟ್ ಏನು ಗೊತ್ತಾ, ನಮ್ಮ ಮನೇಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ. ಹಸ್ಬೆಂಡ್ ಹೇಗೆ ಲೈಟಿಂಗ್ ಮಾಡಿಸಿದ್ದಾರೆ ಅಂದರೆ ಮೂರು ಶೇಡ್ಸಲ್ಲಿ ಲೈಟಿಂಗ್ ಬರುತ್ತೆ ಆ ಡ್ರೆಸ್ಸಿಂಗ್ ಟೇಬಲ್ಗೆ. ಒಂದು ಡಿಮ್ ಲೈಟು, ಇನ್ನೊಂದು ಬ್ರೈಟ್ ವೈಟ್ ಲೈಟು, ಇನ್ನೊಂದು ಕ್ರೀಮ್ ಲೈಟ್ ಥರ. ಅದು ಮೂರು ಲೈಟ್ ಬರುತ್ತೆ. ನನಗೆ ಆ ವಿಷಯನೇ ಗೊತ್ತಿರಲಿಲ್ಲ ಆಯಿತಾ. ಮೊನ್ನೆ ರೆಡಿ ಆಗ್ತಾಯಿದ್ದೀನಿ, ಯಾವಾಗಲೂ ಅರ್ಜೆಂಟಲ್ಲೇ ರೆಡಿ ಆಗೋದಲ್ವ. ಬೆಳಗ್ಗೆ ಹೊತ್ತು ಕಾಲೇಜ್ಗೆ ಹೋಗಬೇಕು ಅಂದರೆ ಎಷ್ಟೊಂದು ಐದು ನಿಮಿಷದಲ್ಲಿ ಸೀರೆ ಉಟ್ಕೊ, ಒಂದು ಐದು ನಿಮಿಷ ರೆಡಿ ಆಗು, ಹೋಗ್ತಾ ಇರೋ ಜಂಜಾಟದಲ್ಲೇ ಅರ್ ಅರ್ಜೆಂಟ್ ಅರ್ಜೆಂಟ ಜಂಜಾಟ ಅನ್ನೋಕ್ಕಿಂತ ಅಷ್ಟು ನಾವು ಕಾನ್ಸಂಟ್ರೇಟ್ ಮಾಡಿ ನೋಡಿರಲ್ಲ ಲೈಟೆಲ್ಲ. ಆಮೇಲೆ ನಾನು ನೋಡ್ತೀನಿ ಒಂದು ಸತಿ ಕ್ರೀಮ್ ಬರ್ತಾಯಿದೆ, ಒಂದು ಸತಿ ವೈಟ್ ಬರ್ತಾಯಿದೆ. ನಾನು ಇನ್ನಷ್ಟು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲಿಲ್ಲ, ಏನೋ ಅದೇನು ಮೋಸ್ಟ್ಲಿ ಏನಾದರೂ ಲೂಸ್ ಕನೆಕ್ಷನ್ ಆಗಿರುತ್ತೆ ಏನೋ, ಡಿಮ್ ಬರುತ್ತೆ ಅಂತ. ಆಮೇಲೆ ನನ್ನ ಮಗಳು ಬಂದು ಹೇಳಿದ್ಲು, ಅಮ್ಮ ಈ ಥರ ಇದೆ, ಮೂರು ಶೇಡಲ್ಲಿ ಕಲರ್ಸ್ ಬರುತ್ತೆ ಅಂತ. ನಾನು ಅದೇ ನಗ್ತಾ ಇದ್ದೀನಿ. ಬಂದು ಒಂದು ತಿಂಗಳು ಒಂದೂವರೆ ತಿಂಗಳಾಯಿತು, ಆ ನಮ್ಮ ಮನೆ ಬಗ್ಗೆನೇ ನನಗಿನ್ನೂ ಗೊತ್ತಾಗಿಲ್ವಲ್ಲ, ಎಷ್ಟು ಕೆಲಸ ಕೆಲಸ ಅಂತ ಮುಳುಗೋಗ್ಬಿಟ್ಟಿರ್ತೀವಲ್ವ ಅಂತ. ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ಮನೇಲಿ ಇದ್ಕೊಂಡು ಕರೆಕ್ಟಾಗಿ ಒಂದೊಂದು ಕಾರ್ನರು ನಾನು ನೋಡ್ಕೋಬೇಕು ಅಲ್ವಾ. ಮ ಹಸ್ಬೆಂಡು ಮುಂದೆ ನಿಂತ್ಕೊಂಡು ಹತ್ತಿರ ಇದ್ಕೊಂಡು ಕಟ್ಸಿರ್ತಾರೆ ಆಯಿತಾ, ನನಗೂ ಗೊತ್ತಿರುತ್ತೆ ಎಷ್ಟೊಂದು ಏನು, ಬಟ್ ಡೀಟೇಲಿಂಗು ಎಲೆಕ್ಟ್ರಿಕಲ್ ಕನೆಕ್ಷನ್ಸು ಏನೇನು ಅಷ್ಟು ನಾನು ಲಾಸ್ಟ್ ಲಾಸ್ಟಲ್ಲಿ ಗೃಹ ಪ್ರವೇಶದ ಪ್ರಿಪ್ರೇಷನಲ್ಲಿ ಈ ಕಡೆ ಬರೋಕ್ಕೆ ಹೋಗಲಿಲ್ಲ. ಆಮೇಲೆ ಅನಿಸಿದ್ದು ಹೌದಲ್ವ, ಈ ಥರ ಇದೆ ಈ ಥರ ಇದೆ. ಆಮೇಲೆ ಆರ್ಗನೈಸೇಷನು ಅಷ್ಟೇ, ಹೀಗೆ ಮಾಡ್ಕೋಬೋದು. ಈಗ ಒಂದು ಕಿಚನಲ್ಲಿ ಒಂದು ಲೆವೆಲಿಗೆ ಜೋಡಿಸ್ಕೊಂಡಿದ್ದೀನಿ ಅಂದ್ಕೊಳ್ಳಿ, ಅಲ್ಲಿ ಹೊಸ ಬಾಕ್ಸಸ್ ಎಲ್ಲ ಜೋಡಿಸ್ಕೊಂಡು ಅದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಮತ್ತೆ ಚೇಂಜ್ ಮಾಡ್ತಾಯಿರ್ತೀವಿ. ಸೊ ಏನಾದರೂ ಒಂದು ಚೇಂಜ್ ಮಾಡ್ತಾನೇ ಇರ್ತೀವಿ, ನಮಗೆ ಗೊತ್ತಾಗುತ್ತೆ ಈ ಥರ ಇಟ್ಟರೆ ನಮ್ಗೆ ಈ ಥರ ಕನ್ವೀನಿಯನ್ಸು. ನನ್ನ ಪ್ರಕಾರ ಕ್ಲೀನ್ ಕಿಚನ್ಗಿಂತ ಫಂಕ್ಷನಲ್ ಕಿಚನು ತುಂಬ ಇಂಪಾರ್ಟೆಂಟು. ಅಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಎಲ್ಲನೂ ಒಳಗಡೆ ಹಾಕ್ಬಿಟ್ಟಿರ್ತಾರೆ, ಬಟ್ ಎಲ್ಲದಕ್ಕೂ ಹೊರಗಡೆ ಮೇಲಿಟ್ಕೋಬೇಕು, ಕಷ್ಟ.
ನಮಗೆ ಎಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ಗೆ ಕನ್ವೀನಿಯೆಂಟ್ ಹೆಂಗಾಗುತ್ತೋ ಆ ರೀತಿ ಜೋಡಿಸ್ಕೊಂಡ್ರೆ ಬೆಸ್ಟು ಅಂತ ಅನಿಸುತ್ತೆ. ಸೊ ಸ್ಮಾರ್ಟ್ ಕುಕ್ಕಿಂಗ್ ಇಂಪಾರ್ಟೆಂಟು. ಅಲ್ಲೇ ಸ್ವಲ್ಪ ನಾವು ಕೆಟಲ್ಲು, ಮಿಕ್ಸಿ ಅದೆಲ್ಲ ಒಳಗಡೆನೂ ಇಟ್ಕೋಬೋದು. ನಾನು ನೋಡ್ತೀನಿ ಹೆಂಗೆ ಹೆಂಗೆ ಆಗುತ್ತೋ ಆ ಥರ ಜೋಡಿಸ್ಕೊತ ಹೋಗ್ತೀನಿ. ನೋಡ್ಬೋದು ಫೈನಲಿ ಪಲಾವ್ ರೆಡಿ ಆಯಿತು. ನಿಜವಾಗ್ಲೂ ಗೊತ್ತಾ, ಈ ರೀತಿ ಅರ್ಜೆಂಟ್ ಅರ್ಜೆಂಟಾಗಿ ಮಾಡೋದೇ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನನ್ನ ಮಗಳಂತೂ ಅಮ್ಮ ಎಷ್ಟು ಚೆನ್ನಾಗಾಗಿದೆ ಗೊತ್ತಮ್ಮ, ತುಂಬ ಚೆನ್ನಾಗಾಗಿದೆ ಅಂತ ತುಂಬ ಇಷ್ಟಪಟ್ಟು ತಿಂದಳು. ನಿಮ್ಮ ಮನೇಲೂ ಹೀಗೇನಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇದು ಬಂದು hot box, hot resistant, heat resistant ಅದು. ಒಳಗಡೆ ಸ್ಟೀಲ್ದೇ ಇದೆ, ಹೊರಗಡೆ ಬಂದು ಏನು ಹೀಟ್ ರೆಸಿಸ್ಟೆಂಟ್ ಒಳ್ಳೆ ಇದಿರುತ್ತೆ. ನೆಕ್ಸ್ಟ್ ನಾ ಹೇಳಿದ್ನಲ್ಲ, ಕುಕ್ಕರೆಲ್ಲ ನೋಡಿ ಎಷ್ಟು ಕಪ್ಪಾಗೋಗಿದೆ, ಫುಲ್ಲು ಜಾಸ್ತಿ ಫ್ಲೇಮ್ ಬರ್ತಾಯಿದೆ. ಅವತ್ತೂ ಬೆಂಕಿ ಹತ್ಕೊಂಡ್ಬಿಟ್ಟಿತ್ತು ನೋಡಿ ಅದಕ್ಕೆ. ಸೊ ಅದಕ್ಕೆ ಸ್ವಲ್ಪ ಸ್ಟವ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ, ಟೈಮೇ ಸಿಗ್ತಿಲ್ಲ. ಈಗ ಹಸ್ಬೆಂಡ್ ಬ್ಯುಸಿ, ನಾನು ಸ್ವಲ್ಪ ಫ್ರೀ ಆಗಿದ್ದೀನಿ, ಬಟ್ ಹಸ್ಬೆಂಡ್ ತುಂಬ ಬ್ಯುಸಿ ಇರ್ತಾರೆ. ನೋಡೋಣ, ಅದಕ್ಕೆಲ್ಲ ಮುಹೂರ್ತ ಬರಬೇಕಲ್ವ. ಈಗ ನೆಕ್ಸ್ಟ್ ಹಸ್ಬೆಂಡ್ ಹೇಳಿದ್ರು ಅಲ್ಲೇ ಇರುತ್ತೆ ಲಂಚು ಮಧ್ಯಾಹ್ನಕ್ಕೆ ಅಂತ ಅಂದರು. ಸರಿ, ನಾನು ಇರಲಿ ಅಂತ ಒಂದು ಬಾಕ್ಸು ಕಟ್ಕೊಡ್ತಾ ಇದ್ದೀನಿ. ಎಕ್ಸ್ಟ್ರಾ ಏನಾದ್ರು ಅಲ್ಲಿ ಇರಲಿಲ್ಲ ಅಂದರೆ ಸಂಜೆ ಹೊತ್ತು ನಾವು ಹೆಂಗಿದ್ರು ವಾಪಸ್ ತಂದರೆ ಸರಿ, ಯಾರಾನ ಬಿಸಿ ಮಾಡ್ಕೊಂಡು ತಿಂದ್ಬಿಡ್ತೀವಿ ಅಂತ. ನನಗೆ ಸೇಫರ್ ಸೈಡ್, ಮತ್ತೆ ಉಪವಾಸ ಎಲ್ಲ ಇರಬಾರ್ದು ಅಲ್ವಾ, ಅದಕ್ಕೆ ಎರಡು ಬಾಕ್ಸ್ ಕಟ್ಟಿದ್ದೀನಿ. ನೋಡೋಣ, ಅವ್ರಿಗೆ ಇಷ್ಟ ಆದರೆ ಅಲ್ಲೇ ಇದ್ದರೆ ತಿಂತಾರೆ, ಇಲ್ಲಾಂದರೆ ಬಾಕ್ಸೇ ತಿನ್ಕೊತಾರೆ. ನನಗೆ ಟೆನ್ಷನ್ ಇರಲ್ಲ, ಅಯ್ಯೋ ಅವ್ರು ತಿಂದ್ರೋ ಇಲ್ವೋ ಅಂತ. ಮೇನಾಗಿ ನಾವು ವೈಫ್ಗಳು ಹಸ್ಬೆಂಡನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅವರು ಅಂದರೆ ಅವ್ರು ಟೈಮ್ ಟೈಮ್ ಸರಿಗೆ ಊಟ ಮಾಡ್ತಾರಾ ಏನು, ಅದು ಒಂಥರ ನಮಗೊಂಥರ ರಿಲ್ಯಾಕ್ಸೇಷನ್ನು. ಮಕ್ಕಳನ್ನ ನೋಡಿಕೊಂಡೇ ನೋಡ್ಕೋತೀವಿ, ಯಾಕೆಂದರೆ ನಾವು ತಾಯಿ ಅಂದರೆ ಫಸ್ಟು ಪ್ರಿಫರೆನ್ಸ್ ಮಕ್ಕಳಿಗೆ ಕೊಡ್ತೀವಿ. ಬಟ್ ನಾವು ಏನು ಮಾಡ್ತೀವಿ, ಎಷ್ಟೋ ಸತಿ ಮಕ್ಕಳು ಮಕ್ಕಳು ಅಂದ್ಕೊಂಡು ಹಸ್ಬೆಂಡಿಗೆ ಪ್ರಿಫರೆನ್ಸ್ ಕೊಡೋದು ಮರ್ತು ಬಿಡ್ತೀವಿ. ಇಬ್ರಿಗೂ ಈಕ್ವಲಾಗೇ ನೋಡ್ಕೋಬೇಕು ನಾವು. ಇನ್ಫ್ಯಾಕ್ಟ್ ತಾಯಿ ಥರನೇ ನೋಡ್ಕೋಬೇಕು. ಅಷ್ಟು ಕೇರ್ ಮಾಡಿದ್ರೇ ಮನೇಲಿ ಒಂದು ಬ್ಯಾಲೆನ್ಸಿಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಈಗ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ರಿಲ್ಯಾಕ್ಸಿಂಗ್ ಆಗಿ ಮಾಡ್ತಾಯಿದ್ದೀನಿ. ಕುಕ್ಕರ್ ವಿಸಿಲ್ ಬರೋವರೆಗೂ ಟೆನ್ಷನ್ನು. ನಿಮ್ಮ ಮನೇಲೂ ಹಾಗೇನಾ? ಅಂದರೆ ಎಷ್ಟೋ ಸರಿ ಅದು ಗಂಜಿ ಎಲ್ಲ ಕಾ ಇದು ಬಂದುಬಿಡುತ್ತೆ, ಕುಕ್ಕರ್ ವಿಸಿಲ್ಲೇ ಬರಲ್ಲ, ಅಲ್ಲಿವರೆಗೂ ಟೆನ್ಷನ್ ಇರುತ್ತೆ. ಕುಕ್ಕರ್ ವಿಸಿಲ್ ಬಂದಾದಮೇಲೆ ಒಂಥರ ರಿಲ್ಯಾಕ್ಸೇಷನ್. ಆಮೇಲೆ ಇಷ್ಟೆಲ್ಲ ಮಾಡಿಕೊಂಡು ಆಮೇಲೆ ಹೊರಗಡೆ ಹೋಗಿ ನಾನು ಅದನ್ನೆಲ್ಲ ಮಾಡಿದ್ದಿದ್ದು ಒಂಥರ ಅಂದರೆ ಇಷ್ಟು ಓಕೆ, ಒಂದು ಸಮಾಧಾನ, ಏನೋ ಒಂದು ಮಾಡಿದ್ದೀನಿ. ಆಮೇಲೆ ಏನೋ ಒಂದು ಕಟ್ಟಿಲ್ಲ ನಾನು, ಏನೋ ಕೈಗೆ ಸಿಕ್ಕಿದ್ದೇನೋ ಬಾಕ್ಸ್ ಕಟ್ಟಿಲ್ಲ. ಚೆನ್ನಾಗಿ ತರಕಾರಿ ಹಾಕಿ, ತುಂಬಾ ತರಕಾರಿ ಹಾಕಿ ಮಾಡಿರೋಂಥ ಐಟಮೇ ಕಟ್ಟಿದ್ದು. ಸೊ ಈ ಥರ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಾನು ಯಾವ ರೀತಿ ಮಾತಾಡ್ತೀನೋ ನಿಮ್ಮ ಜೊತೆನೂ ಆ ರೀತಿಯೇ ನಾನು ಮಾತಾಡೋದು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.